ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಾಮ ಆಸ್ಪತ್ರೆಗೆ ಹೊರಟು ಹೊರಗಡೆ ಬರುವಾಗ ಮಲ್ಲಿಕಾರ್ಜುನ ಮತ್ತು ಗರುಡ ಬರ್ತಾರೆ. ಆಗ ಮಲ್ಲಿ, ಏಯ್ ಮಹಾದೇವ, ತಾಕತ್ತಿದ್ರೆ ಆಚೆ ಬರೋ, ಅವತ್ತು ಇಡೀ ಊರೇ ನೋಡೋ ಹಾಗೆ ತಂಗಿ ಮದುವೆ ಮಾಡ್ತೀನಿ ಅಂತ ಬೊಗಳ್ತಿದ್ದೆ, ಇವತ್ತು ಮುಸ್ಕು ಹಾಕ್ಕೊಂಡು ನಿಶ್ಚಿತಾರ್ಥ ಮಾಡ್ತಿದ್ದೇನೋ, ಥೂ, ಗಂಡಸಾಗಿದ್ರೆ ಎದುರುಗಡೆ ಬಾರು ಅಂತ ಒಳಗಡೆ ಹೋಗಬೇಕು ಅನ್ನುವಾಗ ರಾಮ ಅವನ್ನ ತಳ್ಳಿ, ಏಯ್ ಮುಚ್ಚೋ ಬಾಯಿನ, ಮುಸ್ಕು ಹಾಕ್ಕೊಂಡು ಯಾರೋ ಮಾಡ್ತಿರೋದು, ಊರಿಗೆಲ್ಲ ಆಮಂತ್ರಣ ಕೊಟ್ಟೆ ಮಾಡ್ತಿರೋದು, ಮರ್ಯಾದೆಯಿಂದ ಇಲ್ಲಿಂದ ಹೋದರೆ ಸರಿ, ಸುಮ್ಮನೆ ರಂಪಾಟ ಮಾಡಬೇಡಿ ಅಂತಾನೆ ರಾಮ್. ರಂಪಾಟ ಇನ್ನೂ ಶುರುವಾಗಿಲ್ಲ ಡಾಕ್ಟ್ರೇ, ಇನ್ನೇನು ಶುರುವಾಗುತ್ತೆ, ಕದ್ದು ಮುಚ್ಚಿ ನಿಶ್ಚಿತಾರ್ಥ ಮಾಡೋಕ್ಕೆ ರೆಡಿಯಾಗಿಬಿಟ್ಟಿದ್ದೀರಾ? ಆ ಪಂಚಮಿನ ಮದುವೆ ಆಗೋದು ನಾನು ಅಂತ ಇಡೀ ಊರಿಗೆ ಗೊತ್ತು, ಅದನ್ನು ಮೀರಿ ಅವಳನ್ನು ಮದುವೆ ಆಗೋಕ್ಕೆ ಯಾವನಾದರೂ ಪ್ರಯತ್ನ ಪಟ್ಟರೆ ಮನೇನ ಸುಟ್ಟು ಸ್ಮಶಾನ ಮಾಡಿಬಿಡ್ತೀನಿ ಅಂತಾನೆ ಗರುಡ. ಆಗ ಮನೆಯವರೆಲ್ಲ ಆಚೆ ಬರ್ತಾರೆ. ಗರುಡ, ಏನಪ್ಪ ಮಾತಾಡ್ತಿದ್ಯಾ ನೀನು, ನೋಡು ನಿನ್ನ ಕೈ ಮುಗಿತೀನಿ, ಮೊದಲು ಇಲ್ಲಿಂದ ಹೊರಟೋಗು ಅಂತಾರೆ ಕಲ್ಯಾಣಿ. ಅಕ್ಕ ನೀನ್ಯಾಕೆ ಬೇಡ್ಕೋತಿದ್ಯಾ? ಏಯ್ ಗರುಡ, ನೀನೆಷ್ಟೇ ಕಿರುಚಾಡಿದ್ರು ವೇಸ್ಟ್, ಪಂಚಮಿನ ಮುಟ್ಟಿ ನಿನ್ನ ಕೈ ಕಳ್ಕೊಂಡೆ, ಅವಳು ಮದುವೆ ಆಗೋ ಹುಡುಗನ ಮುಟ್ಟಿ ನಿನ್ನ ಕುತ್ತಿಗೆನ ಕಳ್ಕೊತಿದ್ದೆ, ಇನ್ನೂ ಬುದ್ಧಿ ಬರಲಿಲ್ವೇನೋ ನಿನಗೆ ಅಂತಾರೆ ಮಹೇಶ್ವರಿ. ಮಹೇಶ್ವರಿ, ನೀನು ಸ್ವಲ್ಪ ಸುಮ್ಮನೆ ಇರ್ತೀಯಾ ಅಂತಾರೆ ಕಲ್ಯಾಣಿ. ಏಯ್ ಮಲ್ಲಿ, ನೀನೆಷ್ಟೇ ತಿಪ್ಪರ್ಲಾಕ ಹೊಡೆದ್ರು ಪಂಚಮಿ ನಿಶ್ಚಿತಾರ್ಥ ಆಗೇ ಆಗುತ್ತೆ. ಮಹಾದೇವ ಕಾವ್ಯನ ಕರ್ಕೊಂಡು ಮಾರ್ಕೆಟಿಗೆ ಹೋಗಿದ್ದಾನೆ ನಿಶ್ಚಿತಾರ್ಥದ ಸಾಮಾನು ತರೋದಕ್ಕೆ, ಅವನು ಈಗ ಇಲ್ಲ ಅಂತ ನೀವು ಬದುಕೊಂಡ್ರಿ, ಇಲ್ಲ ಅಂದಿದ್ರೆ ಅವನು ನಿಮ್ಮನ್ನು ಇಲ್ಲೇ ಹೂತು ಹಾಕ್ತಿದ್ದ ಅಂತಾರೆ ಮಹೇಶ್ವರಿ. ಸಾಮಾನು ತರೋಕೆ ಹೋಗಿದ್ದಾನ, ತರಲಿ ಬಿಡು, ಆ ಸಾಮಾನು ನಿಶ್ಚಿತಾರ್ಥಕ್ಕೆ ಬಳಕೆ ಆಗಲ್ಲ, ಅವನು ಉತ್ತರಾದಿ ಕ್ರಿಯೆಗೆ ಕಾರ್ಯಕ್ಕೆ ಬಳಕೆ ಆಗುತ್ತೆ ಅಂತಾನೆ ಮಲ್ಲಿ. ಆಗ ರಾಮ್ ಸಿಟ್ಟಿಂದ ಅವನ ಕೊರಳ್ಪಟ್ಟಿನ ಹಿಡಿದು, ಇನ್ನೊಂದು ಮಾತಾಡಿದ್ರು ನಾನು ಕೆಟ್ಟವನಾಗಬೇಕಾಗತ್ತೆ, ಇನ್ನೊಂದು ಸಲ ನಮ್ಮನೆ ಅಕ್ಕಪಕ್ಕ ಕಾಣಿಸ್ಕೊಂಡ್ರೆ ಜೈಲಿಗೆ ಹೋಗೋದು ಗ್ಯಾರಂಟಿ, ನಡೆಯೋ ಆಚೆ ಅಂತ ಮಲ್ಲಿನ ತಳ್ತಾನೆ ರಾಮ್. ಏಯ್ ಜೈಲಿಗೆ ಕಳಿಸ್ತೀಯಾ? ಕಳಿಸಲೇ, ಅದೇನು ನಮಗೆ ಹೊಸದಲ್ಲ, ಆದರೆ ಒಂದು ನೆನ್ಪಿಟ್ಕೋ, ಈ ಗರುಡ ಮತ್ತು ಮಲ್ಲಿಕಾರ್ಜುನ್ ಕಾಲಿಟ್ಟ ಕಡೆ ಶುಭ ಕಾರ್ಯ ನಡೆಯೋಕ್ಕೆ ಚಾನ್ಸೇ ಇಲ್ಲ, ನಡೆಯೋದಿಲ್ಲ, ಬರೀ ಅಶುಭನೇ ಅಂತಾನೆ ಗರುಡ. ಆಗ ಪ್ರೇಮ, ಸಾಕು ನಿಲ್ಲಿಸು ಅಂತ ಅವನ ಮುಂದೆ ಬಂದು, ಅದು ಹೇಗೆ ಒಂದು ಬಂದು ತಡಿತೀರೋ ನಾವು ನೋಡ್ತೀವಿ, ಮನೆ ಮಗಳ ಶುಭ ಕಾರ್ಯಕ್ಕೆ ಅಡ್ಡ ಬಂದರೆ ಅಡ್ಡಡ್ಡ ಸಿಗ್ದು ಹಾಕ್ಬಿಡ್ತೀವಿ ಅಂತಾಳೆ. ಏಯ್ ಮೊದಲು ಇಲ್ಲಿಂದ ಜಾಗ ಖಾಲಿ ಮಾಡ್ರು ಅಂತಾರೆ ಶ್ರೀಧರ. ಹೋಗ್ತೀವಿ, ಆದರೆ ಇದು ಎಂಡಲ್ಲ, ಬಿಗಿನಿಂಗ್. ನಿಶ್ಚಿತಾರ್ಥ ನಿಲ್ಲಿಲ್ಲ ಅಂದರೆ ಮತ್ತೆ ಬರ್ತೀವಿ, ಆಗ ಕಂಕಣ ಕಟ್ಟೋಕೆ ಕೈಗಳಿರಲ್ಲ, ಹೆಣ ಎತ್ತೋಕೆ ಮಾತ್ರ ಇರುತ್ತೆ ಅಂತಾನೆ ಮಲ್ಲಿ. ಪದೇ ಪದೇ ಹೇಳ್ತಿದ್ದೀನಿ, ಪಂಚಮಿ ನನ್ನವಳು, ಪಂಚಮಿ ನನ್ನವಳು, ಅವಳು ನನಗೆ ದಕ್ಕಲೇಬೇಕು, ಇವತ್ತೇ ಈ ನಿಶ್ಚಿತಾರ್ಥ ನಿಲ್ಲಬೇಕು, ಇಲ್ಲ ಅಂದರೆ ನಾಳೆ ನೀವುಗಳೆಲ್ಲ ಹೆಣ ಆಗಿಬಿಡ್ತೀರಾ, ಹುಷಾರಂತ ಗರುಡ ಹೇಳಿ ಅಲ್ಲಿಂದ ಹೋಗ್ತಾರೆ. ರಾಮ್, ಕಂದ ಇದೆಲ್ಲ ಎಲ್ಲಿಗೆ ಹೋಗಿ ಮುಟ್ಟುತ್ತೋ ಆ ದೇವರಿಗೆ ಗೊತ್ತು, ಒಂದು ವೇಳೆ ಈ ವಿಷಯ ಏನಾದರೂ ನಮ್ಮ ಮಹಾದೇವಂಗೆ ಗೊತ್ತಾದರೆ ಅಂತಾರೆ ಕಲ್ಯಾಣಿ. ಅತ್ತಿಗೆ, ಬೊಗಳೋ ನಾಯಿಗಳು ಕಚ್ಚೋದಿಲ್ಲ ಅಂತಾರೆ ಶ್ರೀಧರ. ದೊಡ್ಡಮ್ಮ ನೀವು ಹೆದರ್ಕೋಬೇಡಿ, ನಾನು ಪೊಲೀಸ್ ಹತ್ರ ಮಾತಾಡಿ ಸೆಕ್ಯೂರಿಟಿ ಕೊಡೋಕೆ ಹೇಳ್ತೀನಿ ಅಂತಾನೆ ರಾಮ್. ಅಲ್ಲ ಕಣೋ ರಾಮ್, ಇದೇನು ಒಂದಿನ ಕತೆನಾ? ನಾವು ಪೊಲೀಸರ ರಕ್ಷಣೆ ತಗೊಳ್ಳೋದಕ್ಕೆ ಆ ಗರುಡ ಮಲ್ಲಿ ಎಲ್ಲಿಂದ ಯಾವ ರೀತಿ ತೊಂದರೆ ಮಾಡ್ತಾರೆ ಅಂತ ಯಾರಿಗೆ ಗೊತ್ತು ಅಂತಾರೆ ಮಹೇಶ್ವರಿ. ಹಾಗಂತ ಅವರಿಗೆ ಹೆದರ್ಕೊಂಡು ಕೂರೋಕ್ಕಾಗುತ್ತಾ ಅಮ್ಮ? ಮೊದಲು ಶಾಂತಿ ಮಂತ್ರ ಕೇಳದೆ ಇದ್ದರೆ ಕ್ರಾಂತಿ ಮಾಡಬೇಕಾಗುತ್ತೆ ಅಂತಾನೆ ರಾಮ್. ಅವರು ಹೆದರೋದು ಮಹಾದೇವನಿಗೆ ಮಾತ್ರ, ನಾವು ಮಹಾದೇವಂಗೆ ಹೇಳಿಬಿಡೋಣ ಅಂತಾರೆ ಮಹೇಶ್ವರಿ. ಮಹಾದೇವಂಗೆ ವಿಷಯ ಗೊತ್ತಾದರೆ ದೊಡ್ಡ ಅನಾಹುತನೇ ಆಗುತ್ತೆ ಅಂತಾರೆ ಕಲ್ಯಾಣಿ. ಯಾವುದೇ ಕಾರಣಕ್ಕೂ ಈ ವಿಷಯ ನಮ್ಮ ಮಹಾದೇವಂಗೆ ಗೊತ್ತಾಗೋದು ಬೇಡ, ಗೊತ್ತಾದರೆ ದೊಡ್ಡ ರಾದ್ಧಾಂತನೇ ಆಗೋಗುತ್ತೆ ಅಂತಾರೆ ದೊಡ್ಡಮ್ಮ. ಈ ವಿಷಯ ಅಣ್ಣಂಗೆ ಗೊತ್ತಾಗದೇ ಇರೋ ಹಾಗೆ ನಾನು ಹ್ಯಾಂಡಲ್ ಮಾಡ್ತೀನಿ, ನೀವು ಚಿಂತೆ ಮಾಡಬೇಡಿ ಅಂತ ರಾಮ್ ಹೋಗ್ತಾನೆ. ಮನೆಯವರೆಲ್ಲ ಒಳಗೆ ಹೋಗ್ತಾರೆ. ಆಗ ಕಿಟ್ಟಿ ಮುಂದೆ ಏನಾಗುತ್ತಕ್ಕ ಅಂತಾನೆ. ಮೊದಲನೇ ಹೆಜ್ಜೆಯಲ್ಲಿ ಗೆದ್ಬಿಟ್ಟು ಕಣೋ ನಾವು, ಇನ್ನು ಮಾಧವಂಗೆ ಗೊತ್ತಾಗೋದೊಂದೇ ಬಾಕಿ ಅಂತಾರೆ ಮಹೇಶ್ವರಿ. ಈಚೆ ಕಲ್ಯಾಣಿ, ಶ್ರೀಧರ್ ನನಗೆ ಎದೆ ಬಡಿತ ಹೆಚ್ಚಾಗ್ತಿದೆ, ಮಾಧವಂಗೆ ಈ ವಿಷಯ ಗೊತ್ತಾದರೆ ಅವ್ನು ಸುಮ್ಮನಿರಲ್ಲ ಅಂತಾರೆ. ನೀವು ಸುಮ್ಮನೆ ಭಯ ಪಡಬೇಡಿ ಅತ್ತಿಗೆ, ರಾಮ್ ಮೇಲೆ ನಂಬಿಕೆ ಇಡಿ, ಈ ವಿಷಯನ ಶಾಂತವಾಗಿ ನಿಭಾಯಿಸ್ತೀನಿ ಅಂತ ರಾಮ್ ಮಾತು ಕೊಟ್ಟಿದ್ದಾನಲ್ಲ, ಈ ವಿಷಯ ಮಹಾದೇವನಿಗೆ ಗೊತ್ತಾಗದೇ ಇರೋ ಹಾಗೆ ನೋಡ್ಕೊಳ್ಳೋದು ರಾಮ್ ಜವಾಬ್ದಾರಿ. ಆದರೆ ಈ ಮನೇಲಿರೋರು ಯಾರೂ ಕೂಡ ಮಹಾದೇವನ ಹತ್ರ ಈ ವಿಷಯನ ಹೇಳಬಾರ್ದು ಅಷ್ಟೇ ಅಂತಾರೆ ಶ್ರೀಧರ. ಆಗ ಮಹಾದೇವ ಮತ್ತು ಕಾವ್ಯ ಮನೆಯೊಳಗೆ ಬರ್ತಾರೆ. ಏನಾಯ್ತಮ್ಮ ಪಂಚಮಿ, ಯಾಕೆ ಅಳ್ತಿದ್ಯಾ ಅಮ್ಮ, ಏನಾಯ್ತಮ್ಮ ಇವಳಿಗೆ, ಯಾಕೆ ಹಿಂಗವಳೆ ಅಂತಾನೆ ಮಹಾದೇವ. ಪಂಚಮಿ ಏನಾಯಿತು, ಯಾರಾದರೂ ಏನಾದರೂ ಅಂದ್ರ ಅಂತಾಳೆ ಕಾವ್ಯ. ಆ ಗರುಡ ಮತ್ತು ಮಲ್ಲಿ ಏನಾದರೂ ಬಂದು ಕಿರಿಕ್ ಮಾಡಿದ್ರ, ಹಾಗೇನಾದರೂ ಇದ್ದರೆ ಹೇಳು, ಇವತ್ತೇ ಆ ನನ್ನ ಮಕ್ಕಳನ್ನ ಹುಟ್ಟಲಿಲ್ಲ ಅನ್ಸ್ಬಿಡ್ತೀನಿ ಅಂತಾನೆ ಮಹಾದೇವ. ಮಹಾದೇವು ಹಾಗೆಲ್ಲ ಏನಿಲ್ಲ, ನಮ್ಮ ಪಂಚಮಿಗೆ ಮದುವೆ ಫಿಕ್ಸ್ ಆಗಿದೆಯಲ್ಲ, ಅವಳು ಇಷ್ಟರಲ್ಲೇ ಮನೆ ಬಿಟ್ಟು ಹೋಗಬೇಕು, ಅದಕ್ಕೆ ಬೇಜಾರಾಗಿ ಕಣ್ಣೀರು ಹಾಕ್ತಿದ್ದಾಳೆ ಅಷ್ಟೇ ಕಣೋ ಅಂತಾರೆ ಕಲ್ಯಾಣಿ. ಅಷ್ಟಕ್ಕೆಲ್ಲ ಯಾರಾದರೂ ಅಳ್ತಾರ ಪುಟ್ಟಿ, ಇಲ್ಲಿ ನೋಡಿಲಿ ನಿಮ್ಮ ಅತ್ತಿಗೆ ಅವರು ಬೇರೆ ಮನೆಯವರೇ ತಾನೆ, ಇಲ್ಲಿ ಬಂದು ಸಂದಕ್ಕಿಲ್ವಾ, ಅಷ್ಟೆಲ್ಲ ಯಾಕೆ, ನಮ್ಮಮ್ಮ ಏನು ಈ ಮನೇಲಿ ಹುಟ್ಟಿ ಬೆಳೆದವರ, ಎಲ್ಲೋ ಹುಟ್ಟಿ ಬೆಳೆದು ಈಗ ಈ ಮನೇನ ಬೆಳಗ್ತಾ ಇಲ್ವಾ, ಆ ಮನೇನ ನೀನು ಬೆಳಗೋಕೆ ಹೋಯ್ತಿದ್ಯಾ ಅಷ್ಟೇ, ನೀನೇನು ಚಿಂತೆ ಮಾಡಬೇಡ, ಈ ಅಣ್ಣ ನೆರಳಾಗಿ ಯಾವಾಗಲೂ ನಿನ್ನ ಹಿಂದೆ ಇರ್ತಾನೆ ಅಂತಾನೆ ಮಹಾದೇವ. ಆಗ ಪಂಚಮಿ ಅಣ್ಣನ ತಬ್ಕೋತಾಳೆ. ಅಕ್ಕ ಇವ್ರ ಗುಟ್ಟು ಬಿಟ್ಕೊಡಲ್ಲ ಅಕ್ಕ ಅಂತಾನೆ ಕಿಟ್ಟಿ. ಇವ್ರು ಎಷ್ಟು ಬೇಕಿದ್ರೂ ಮುಚ್ಬೋದು, ಆದರೆ ನಾಳೆ ಆ ಗರುಡ ಮಲ್ಲಿ ಇಲ್ಲಿಗೆ ಬಂದೇ ಬರ್ತಾರೆ, ಎಂಗೇಜ್ಮೆಂಟ್ನ ನಿಲ್ಸೇ ನಿಲ್ಲಿಸ್ತಾರೆ ಅಂತಾರೆ ಮಹೇಶ್ವರಿ. ಮಹಾದೇವಂಗೆ ಗೊತ್ತಾಗುತ್ತೆ, ಅವ್ರ ಕತೆ ಮುಗಿಯುತ್ತೆ ಅಂತಾನೆ ಕಿಟ್ಟಿ. ಅವರಲ್ಲಿ ಒಬ್ಬರನ್ನ ಮಹಾದೇವ ಕೊಂದು ಜೈಲಿಗೆ ಹೋಗ್ತಾನೆ. ಅಣ್ಣ ಜೈಲಿಗೆ ಹೋದರೆ ತಂಗಿ ಮದುವೆ ನಿಲ್ಲುತ್ತೆ, ಆಮೇಲೆ ಪಂಚಮಿ ನಿನ್ನವಳೆ ಅಂತಾರೆ ಮಹೇಶ್ವರಿ. ಈಚೆ ರಾಮ್ ಸ್ನೇಹ ಹತ್ರ ರೋಡಲ್ಲಿ ನಿಂತ್ಕೋ ಸ್ನೇಹ ಅಂತ ಕೂಗ್ತಾನೆ. ಯಾಕೆ ರಾಮ್ ಇಷ್ಟೊಂದು ಸಿಟ್ಟಲ್ಲಿದೆಯಾ ಅಂತಾಳೆ ಸ್ನೇಹ. ಮಾಡೋದೆಲ್ಲ ಮಾಡಿ ಏನಾಯಿತು ಅಂತ ಕೇಳ್ತಿದ್ಯಲ್ಲ, ನಾಚಿಕೆ ಅನ್ನೋದಿಲ್ವಾ ನಿನಗೆ ಅಂತಾನೆ ರಾಮ್. ವಾಟ್ ಅಂತಾಳೆ ಸ್ನೇಹ. ಪ್ರೇಮನ ಹತ್ರ ಏನು ಹೇಳಿದೆ ಅಂತಾನೆ ರಾಮ್. ಹೋ, ಅವಳು ಆಗಲೇ ನಿನಗೆ ಎಲ್ಲ ಹೇಳಿಬಿಟ್ಲಾ, ನನಗೆ ಗೊತ್ತಿತ್ತು ಅವಳು ನಿನ್ನ ಹತ್ರ ಬಂದು ಕಂಪ್ಲೇಂಟ್ ಮಾಡೇ ಮಾಡ್ತಾಳೆ ಅಂತ. ನಾನು ಅವಳ ಹತ್ರ ಅಂಥದ್ದೇನು ಹೇಳಿಲ್ಲ ರಾಮ್, ನಾನು ನಿನ್ನ ಗರ್ಲ್ ಫ್ರೆಂಡ್ ಅಲ್ವಾ, ನಿನ್ನ ಬದುಕಲ್ಲಿ ನನ್ನ ಸ್ಥಾನ ಏನಿದೆ ಅನ್ನೋದನ್ನು ಕ್ಲಾರಿಟಿನ ಅಂತ ಸ್ನೇಹ ಹೇಳುವಾಗ, ಸಾಕು ಮಾಡು ಸ್ನೇಹ, ನನ್ನ ಬದುಕಲ್ಲಿ ನಿನಗೆ ಯಾವುದೇ ಸ್ಥಾನ ಇಲ್ಲ, ಅದನ್ನು ಕೇಳೋ ಯೋಗ್ಯತೆ ಅರ್ಹತೆಯೂ ನಿನಗಿಲ್ಲ, ತಿಳಿತಾ? ನಿನ್ನ ಕೈಲಾಗ ಮಾತು ನನ್ನ ಜೀವನದಲ್ಲಿ ನಿನಗೆ ಯಾವ ಸ್ಥಾನನೂ ಸಿಗಲ್ಲ, ನೀನೀಗ ನನ್ನ ಜೀವನದಲ್ಲಿ ಮುಗ್ದೋಗಿರೋ ಅಧ್ಯಾಯ ಇದು, ನೆನಪಲ್ಲಿ ಇಟ್ಕೊಂಡ್ರೆ ನಿನಗೆ ಒಳ್ಳೆಯದು ಅಂತ ರಾಮ್ ಹೋಗ್ತಾನೆ. ನಿನ್ನ ಬದುಕಲ್ಲಿ ನನ್ನ ಸ್ಥಾನ ಹೇಗೆ ಗಿಟ್ಟಿಸ್ಕೋಬೇಕು ಅನ್ನೋದು ನನಗೆ ಚೆನ್ನಾಗಿ ಗೊತ್ತು ರಾಮ್, ನಾನು ನಿನ್ನ ಬದುಕಿಗೆ ಬಂದೇ ಬರ್ತೀನಿ ಅಂತಾಳೆ ಸ್ನೇಹ. ಈಚೆ ರಾಮ್ ಹಾಲ್ನಲ್ಲಿ ಕೂತ್ಕೊಂಡು ಕಲ್ಯಾಣಿನ ಚೆಕಪ್ ಮಾಡ್ತಿರ್ತಾನೆ. ಆಗ ಮಹಾದೇವ, ರಾಮ ಅಮ್ಮನ ಕರ್ಕೊಂಡು ದೊಡ್ಡ ಆಸ್ಪತ್ರೆಗೆ ಹೋಗೋಣ, ಸ್ಕ್ಯಾನಿಂಗು ಗಿನಿಂಗು ಎಲ್ಲ ಮಾಡಿಸೋಣ ಅಂತಾನೆ ಮಹಾದೇವ. ಯಾಕೆ ಗಾಬರಿ ಆಗ್ತೀಯ ಮಹಾದೇವ, ರಾಮ್ಗಿಂತ ದೊಡ್ಡ ಆಸ್ಪತ್ರೆ ಇದೆಯಾ ಅಂತಾರೆ ಶ್ರೀಧರ. ದೊಡ್ಡ ಆಸ್ಪತ್ರೆಗೆ ಹೋದರೆ ಕುತ್ತಿಗೆಗೆಲ್ಲ ಹಾಕ್ಕೊಂಡು ಚೆಕಪ್ ಮಾಡ್ತಾರೆ ಅಂತಾನೆ ಮಹಾದೇವ. ಅಣ್ಣ ಏನೂ ಆಗಿಲ್ಲ ಅಣ್ಣ, ದೊಡ್ಡಮ್ಮಂಗೆ ಸ್ವಲ್ಪ ಸುಸ್ತಾಗಿದ್ದಾರೆ ಅಷ್ಟೇ, BP ಎಲ್ಲ ಸರಿಯಾಗಿದೆ, ಆದರೆ ದೊಡ್ಡಮ್ಮ ಫ್ರಿಜ್ಜಲ್ಲಿರೋ ಐಸ್ ಕ್ರೀಮ್ ತಿಂದಿದ್ದಾರೆ ಅಂತಾನೆ ರಾಮ್. ಆಗ ನನ್ನ ಕ್ಷಮಿಸು ಅಂತ ಪಂಚಮಿ ಕಿವಿ ಹಿಂಡ್ಕೋತಾಳೆ. ಈ ಕ್ರೈಮಲ್ಲಿ ಈ ಕಳ್ಳಿನೂ ಇದ್ದಾಳೆ, ಅದಕ್ಕೆ ಕಿವಿ ಹಿಂಡ್ಕೋತಾ ಇರೋದು ಅಂತಾನೆ ರಾಮ್. ನಿನಗೆ ಐಸ್ ಕ್ರೀಮ್ ತಿಂದರೆ ಆಗಲ್ಲ ಅಂತ ಗೊತ್ತಿಲ್ವಾ ಅಮ್ಮ, ಯಾಕೆ ತಿಂದೆ? ಮಾಡ್ತೀನಿರು, ಆ ಫ್ರಿಜ್ ಇದ್ದರೆ ತಾನೇ ಇದೆಲ್ಲ ಆಗೋದು, ಅದನ್ನು ರೋಡ್ಗೆ ಬಿಸಾಕ್ತೀನಿ ಅಂತಾನೆ ಮಹಾದೇವ. ಐಸ್ ಕ್ರೀಮ್ ತಿಂದಿದ್ದು ನಾನು, ಫ್ರಿಜ್ದೇನು ತಪ್ಪಿಲ್ಲ, ನೀನು ಫ್ರಿಜ್ನ ಬಿಸಾಕಿದ್ರೆ ಮನೆಯವರಿಗೆ ಹಾಲು ಮೊಸರು ಇಲ್ದಂಗಾಗುತ್ತಷ್ಟೇ ಅಂತಾರೆ ಕಲ್ಯಾಣಿ. ಅವೆಲ್ಲ ಇಲ್ಲದೇ ಇದ್ದರೆ ಪರವಾಗಿಲ್ಲ, ನಿನ್ನ ಆರೋಗ್ಯಕ್ಕಿಂತ ಅವೆಲ್ಲ ಮುಖ್ಯ ಅಲ್ಲ ನನಗೆ, ಇವಾಗಲೇ ಬಿಸಾಕ್ತೀನಿ ಅಂತಾನೆ ಮಹಾದೇವ. ಅಣ್ಣ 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 ಕೂಲ್ ಕೂಲ್, ದೊಡ್ಡಮ್ಮಂಗೆ ಏನೂ ಆಗಿಲ್ಲ, ಸ್ವಲ್ಪ ನೆಗಡಿ ಆಗಿದೆ ಅಷ್ಟೇ. ನೋಡಿ, ಇನ್ಮೇಲೆ ದೊಡ್ಡಮ್ಮ ಐಸ್ ಕ್ರೀಮ್ ತಿನ್ನೋ ಹಾಗಿಲ್ಲ, ಪ್ರೇಮ ಇನ್ಮೇಲೆ ದೊಡ್ಡಮ್ಮ ಐಸ್ ಕ್ರೀಮ್ ತಿನ್ನೋ ಹಾಗಿಲ್ಲ, ಹಾಗೆ ನೋಡ್ಕೊಳ್ಳೋದು ನಿನ್ನ ಜವಾಬ್ದಾರಿ ಅಂತಾನೆ ರಾಮ್. ಅತ್ತೆ ಕೈಗೆ ಒಂದು ಐಸ್ ಕ್ರೀಮು ಸಿಗಬಾರ್ದು, ಹಾಗೆ ನೋಡ್ಕೋತೀನಿ ಅಂತಾಳೆ ಪ್ರೇಮ. ನೋಡಿದ್ಯಾಕ, ಬರೀ ಒಂದು ಐಸ್ ಕ್ರೀಮ್ ತಿಂದಿದ್ದಕ್ಕೆ ಈ ಮನೇಲಿ ಏನೆಲ್ಲ ನಾಟಕ ನಡೀತಿದೆ. ಮಹಾದೇವನ ಆತಂಕ, ರಾಮ್ನ ಕಾಳಜಿ ನೋಡು. ಹೆತ್ತ ತಾಯಿ ಅಕ್ಕ ನೀನು, ನಿನ್ನ ಮಗನ ಮನಸ್ಸಲ್ಲಿ ನಿನ್ನ ಮೇಲೆ ಇರೋ ಬೆಲೆ ದಿನೇ ದಿನೇ ಕಡಿಮೆ ಆಗ್ತಿದೆ. ಆ ಕಲ್ಯಾಣಿ ಈ ಮನೆ ಮಹಾರಾಣಿ, ಆದರೆ ನೀನು ಅಂತಾನೆ ಕಿಟ್ಟಿ. ಸ್ವಲ್ಪ ಬಾಯಿ ಮುಚ್ಕೊಂಡಿರ್ತೀಯೋ ತಾನೇ, ಮೊದಲೇ ಕೆಟ್ಟಿದೆ, ಮತ್ತಿಷ್ಟು ತಲೆ ಕೆಡಿಸ್ಬೇಡ ಅಂತಾರೆ ಮಹೇಶ್ವರಿ. ಆಗ postman Ram sir Ram sir ಅಂತ ಕೂಗ್ತಾನೆ. ರಾಮ್ ಹೊರಗೆ ಬರ್ತಾನೆ. ನಿಮ್ಮ ಹೆಸರಿಗೆ ಕೊರಿಯರ್ ಬಂದಿದೆ ಅಂತ ಕೊಟ್ಟು ಹೋಗ್ತಾನೆ ಪೋಸ್ಟ್ಮ್ಯಾನ್. ರಾಮ್ ಅದನ್ನು ಓಪನ್ ಮಾಡಿ ನೋಡ್ತಾನೆ. ನಂತರ ಒಳಗಡೆ ಬಂದು ಸೋಫಾ ಮೇಲೆ ಕೂತ್ಕೋತಾನೆ. ರಾಮ್, ಏನಾಯಿತು, ಯಾಕೆ ಗಾಬರಿ ಆಗಿದೆಯಾ ಅಂತಾರೆ ಕಲ್ಯಾಣಿ. ರಾಮ್ ಮುಖ ಯಾಕ್ಲಾ ಬಾಡೋಗಿದೆ, ಏನಾರು ತೊಂದರೆನಾ ಅಂತಾನೆ ಮಹಾದೇವ. ಕೋರ್ಟ್ ನೋಟಿಸ್ ದೊಡ್ಡಮ್ಮ, ಸ್ನೇಹ ನನ್ನ ಮೇಲೆ ಚೀಟಿಂಗ್ ಕೇಸ್ ಹಾಕಿದ್ದಾಳೆ, ನಾಳೆನೇ ಕೋರ್ಟ್ಗೆ ಹಾಜರಾಗಬೇಕಂತೆ ಅಂತಾನೆ ರಾಮ್. ಎಷ್ಟು ಧೈರ್ಯ ಆ ಸ್ನೇಹಗೆ ನಿನಗೆ ನೋಟಿಸ್ ಕಳಿಸ್ತಾಳ, ಇವಾಗಲೇ ಹೋಗಿ ಅವಳನ್ನು ನೋಟಿಸ್ ಥರ ಮಡಚ್ಬಿಟ್ಟು ಇದಕ್ಕೆ ಕುಮ್ಮಕ್ಕು ಕೊಡ್ತಿರೋ ಅವಳ ಅಪ್ಪನ ಅವಳ ಆಸ್ಪತ್ರೆಯಲ್ಲಿ ಶಾಶ್ವತವಾಗಿ ಮಲಗಬೇಕು, ಹಾಗೆ ಮಾಡಿ ಬರ್ತೀನಿ ಅಂತಾನೆ ಮಹಾದೇವ. ಅಣ್ಣ ದುಡುಕ್ಬೇಡ, ಇದನ್ನು ಕಾನೂನು ರೀತಿಯಲ್ಲೇ ಎದುರಿಸಬೇಕು, ನಾನು ಈಗಲೇ ಹೋಗಿ ಲಾಯರ್ ಹತ್ರ ಮಾತಾಡ್ತೀನಿ ಅಂತಾನೆ ರಾಮ್. ರಾಮ್ ನಾನು ಬರ್ತೀನಿ ಅಂತಾಳೆ ಪ್ರೇಮ. ಕೇಸ್ ಹಾಕಿರೋದು ನನ್ನ ಮೇಲೆ, ನೀನು ಇಲ್ಲೇ ಇರು ಅಂತ ರಾಮ್ ಹೋಗ್ತಾನೆ. ಅಮ್ಮ, ಆ ಸ್ನೇಹ ಮತ್ತು ಅವರ ಅಪ್ಪನ ಹಾಗೆ ಬಿಟ್ಬಿಟ್ಟು ತಪ್ಪಾಯಿತು, ಅವತ್ತು ಪಂಚಾಯಿತಿ ಮುಗೀತಿದ್ದಂಗೆ ಅವ್ರ ಕೈಕಾಲು ಮುರಿದಾಕಿದ್ದಿದ್ರೆ ಅಂತ ಮಹಾದೇವ ಹೇಳುವಾಗ ನಿನಗೆ ನೋಟಿಸ್ ಬರ್ತಿತ್ತು, ನೀನು ಜೈಲಿಗೆ ಹೋಗಬೇಕಾಗಿತ್ತು ಅಂತ ಕಲ್ಯಾಣಿ ಮಹೇಶ್ವರಿ ಹತ್ರ ಬಂದು, ನೋಡಿದ್ಯಾ ಮಹೇಶ್ವರಿ, ಆ ಸ್ನೇಹ ಎಂಥ ಕೆಲಸ ಮಾಡಿಬಿಟ್ಲು ಅಂತಾರೆ. ಈಗ ಅವಳನ್ನಂದು ಏನು ಪ್ರಯೋಜನ ಅಕ್ಕ, ಈ ಕಣ್ಣೀರು, ಕೋರ್ಟು, ಅವಮಾನ, ಮರ್ಯಾದೆ ಇದೆಲ್ಲ ಹಾಳಾಗಿದ್ದು ಯಾರಿಂದ? ಅಲ್ಲಿ ಕೂತಿದ್ದಾಳಲ್ಲ ಆ ಪ್ರೇಮದಿಂದ. ಅವಳು ಈ ಮನೆ ಕಾಲಿಟ್ಟ ಮೇಲೆ ನನ್ನ ಮಗನ ನೆಮ್ಮದಿ ಹಾಳಾಗಿದ್ದು ಅಂತಾರೆ ಮಹೇಶ್ವರಿ. ಏನು ಮಾತಾಡ್ತಿದ್ಯಾ, ಇದರಲ್ಲಿ ಪ್ರೇಮದ್ದೇನು ತಪ್ಪಿದೆ, ಆ ಸ್ನೇಹ ಸೇರ್ ತೀರ್ಸ್ಕೋತಾ ಇದ್ದಾಳೆ ಅಷ್ಟೇ ಅಂತಾರೆ ಕಲ್ಯಾಣಿ. ಇವತ್ತು ನನ್ನ ಮಗ ಕೋರ್ಟ್ ಮೆಟ್ಟಿಲು ಹತ್ತೋಕೆ ಕಾರಣ ನಿಮ್ಮೆಲ್ಲರ ಹಠನೇ. ಅವತ್ತು ಸ್ನೇಹನ ನಮ್ಮ ಈ ಮನೆ ಸೊಸೆ ಮಾಡ್ಕೊಳ್ಳೋಣ ಅಂದಾಗ ಯಾರಾದರೂ ನನ್ನ ಮಾತನ್ನು ಕೇಳಿದ್ರಾ? ಈ ಪ್ರೇಮನೇ ಬೇಕು ಅಂದ್ರಿ. ಇವತ್ತು ನಮ್ಮನೆ ಮಾನ ಮರ್ಯಾದೆ ಬೀದಿನಲ್ಲಿ ಹರಾಜಾಗ್ತಿದೆ ಅಂತಾರೆ ಮಹೇಶ್ವರಿ. ರಾಮ್ ಪ್ರೇಮ್ ಜೊತೆ ಚೆನ್ನಾಗಿದ್ದಾನೆ, ಸ್ನೇಹ ಮಾಡ್ತಾ ಇರೋದು ತಪ್ಪು ಅಂತಾರೆ ಕಲ್ಯಾಣಿ. ಸಾಕು ಸುಮ್ಮನಿರಕ್ಕ, ನಿಮ್ಮ ಅತಿಯಾದ ಮುದ್ದು ನನ್ನ ರಾಮಿನ ಜೈಲಿಗೆ ಕಳಿಸ್ತಿದ್ದೆ. ನನ್ನ ಮಗನಿಗೇನಾದರೂ ಆದರೆ ಅದಕ್ಕೆ ಕಾರಣ ನೀವು, ನಿಮ್ಮ ನಿರ್ಧಾರ, ನಿಮ್ಮ ಹಠ, ಜೊತೆಗೆ ಈ ಹಾಳಾದವಳು, ನೀವೆಲ್ಲರೂ ಕಾರಣ ಆಗ್ತೀರಾ, ಛೇ ಅಂತ ಮಹೇಶ್ವರಿ ಅಲ್ಲಿಂದ ಹೋಗ್ತಾರೆ. ಈಚೆ ಕಲ್ಯಾಣಿ ಸ್ನೇಹನ ಹತ್ರ ಬಂದು ರಾಮ್ ಜೀವನ ಹಾಳು ಮಾಡಬೇಡ ಅಂತ ಕೇಳ್ತಾರೆ. ಪ್ರೇಮ ತಾಳಿ ಬಿಚ್ಕೊಟ್ರೆ ನಾನು ಅವನ ಮೇಲೆ ಕೇಸ್ ಹಾಕಲ್ಲ ಅಂತಾಳೆ ಸ್ನೇಹ. ನಾವು ನಮ್ಮನ್ನು ನಂಬಿ ಬಂದಿರೋ ಹೆಣ್ಮಕ್ಳಿಗೆ ಮೋಸ ಮಾಡಲ್ಲ ಅಂತಾರೆ ಕಲ್ಯಾಣಿ. ಈ ಹೆಂಗಸಿನ ಹತ್ರ ಮಾತಾಡಿ ಪ್ರಯೋಜನ ಇಲ್ಲ, ಮೊದಲು ಇವರನ್ನು ಹೊರಗೆ ತಳ್ಳು ಅಂತಾರೆ ಧರ್ಮರಾಜ್. ಆಗ ಸ್ನೇಹ ಕಲ್ಯಾಣಿನ ಹೊರಗಡೆ ತಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.